ಯಸಳೂರು ಹೋಬಳಿ, ಯಸಳೂರು ಪಂಚಾಯತಿ ಮರಡಿಕೆರೆ ಗ್ರಾಮದಲ್ಲಿ ಕಳೆದ ಎಷ್ಟು ದಿವಸ ಆಯ್ತು ಈಗ ಹೆಚ್ಚು ಕಮ್ಮಿ ಒಂದು 10 ಡೇಸ್, 4ನೇ ತಾರೀಕು ಯಸಳೂರು ರೇಂಜಿನ ಕೃಷ್ಣ ಅಂತಕ್ಕಂಥ ಒಬ್ಬ RFO range officer ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿರ್ತಕ್ಕಂಥ, ಸರ್ಕಾರದಿಂದಲೇ ಮಂಜೂರಾಗಿರ್ತಕ್ಕಂಥ ಮನೆ, ಸರ್ಕಾರದಿಂದನೂ ಕೂಡ ಬಿಲ್ಲು ಕೂಡ ಆಗಿದೆ. ಒಬ್ಬ ಪರಿಶಿಷ್ಟ ಜಾತಿಯ ಯುವಕ ವಾಸ ಇರ್ತಕ್ಕಂಥ ಮನೆಗೆ ಏಕಾಏಕಿ JCB ತಗೊಂಡೋಗಿ ಒಡೆದಾಕಿರ್ತಾರೆ. ಇದು ಅಕ್ಷಮ್ಯ ಅಪರಾಧ. ಇದು ಸರ್ಕಾರನೂ ಕೂಡ ಉತ್ತರ ಕೊಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬಡವ ಮನೆ ಕಟ್ಕೊಂಡು ಅವ್ನಿಗೆ 2 ತಿಂಗಳು ಮಗು ಇದೆ ಪಾಪ, ಅವನ ಹೆಂಡತಿಗೆ ಈಗ ತಾನೇ ಡೆಲಿವರಿ ಆಗಿರ್ತಕ್ಕಂಥದ್ದು, ಅವರಿಗೆ ಇರೋಕ್ಕೆ ಮನೆ ಇಲ್ಲ, ಎಲ್ಲೋ ಗುಡಿಸಲಲ್ಲಿ ಎಲ್ಲೋ ಮರದ ಕೆಳಗೆ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಾರೆ. ಒಬ್ಬ ಅಧಿಕಾರಿ ಆದವನು ಒಬ್ಬ ಮನೇನ ಹೊಡಿತಕ್ಕಂಥ ಸಂದರ್ಭದಲ್ಲಿ ಕನಿಷ್ಠ 2ರಿಂದ 3 ನೋಟಿಸ್ ಕೊಡಬೇಕು. ಒಂದೇ ಒಂದು ನೋಟಿಸು ಕೊಡದಲ್ಲೇ ಏಕಾಏಕಿ ತಗೊಂಡೋಗಿ JCB ಯಂತ್ರದ ಮುಖಾಂತರ ಮನೇನ ಒಡೆದಾಕಿರ್ತಕ್ಕಂಥದ್ದು ಖಂಡನೀಯ. ನಾನು ಇವತ್ತೇ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಂತ್ರಿಯವ್ರಿಗೆ ಒತ್ತಾಯ ಮಾಡ್ತೀನಿ, ಮೇಲಧಿಕಾರಿಗಳ ಒತ್ತಾಯ ಮಾಡ್ತೀನಿ, ತುರ್ತಾಗಿ ಅವನ ಮೇಲೆ ಕ್ರಮ ತಗೋಬೇಕು. ಅಷ್ಟಲ್ದಲೇ ಯಾರು ನ್ಯಾಯ ಕೇಳಕ್ಕೆ ಹೋಗಿದ್ದಾರೆ ಅವ್ರ ಮೇಲೆ ಈಗ ಯಾವುದೇ ಅಧಿಕಾರಿ ಸಾರ್ವಜನಿಕರು ಕೆಲಸ ಮಾಡೋಕ್ಕಿರ್ತಕ್ಕಂಥದ್ದು, ನ್ಯಾಯ ಕೇಳಕ್ಕೆ ಹೋದಂಥ ಯುವಕರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ. ಖಂಡಿತವಾಗ್ಲೂ ಕೂಡ ಸರ್ಕಾರ ಇವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ನಾನು ಈಗ ಆಲ್ರೆಡಿ ಖಂಡ್ರೆ ಅವ್ರಿಗೆ ದೂರವಾಣಿ ಮುಖಾಂತರ ಪ್ರಯತ್ನ ಮಾಡಿದ್ದೀನಿ, ಅವ್ರ ಫೋನಿಗೆ ಈಗ ಸಿಕ್ಕಿಲ್ಲ, ಕ್ಯಾಬಿನೆಟ್ ಒಳಗಿದ್ದಾರೆ ಅಂತ ಮಾಹಿತಿ ಇದೆ. ಯಾಕೆಂದರೆ ಈಶ್ವರ್ ಖಂಡ್ರೆ ಯಾವಾಗ ಫೋನ್ ಮಾಡಿದ್ರು ಪಾಪ ಅವ್ರ ಫೋನ್ ಸಿಗ್ತಾರೆ ನನಗೆ. ಈ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು ಕೂಡ ಮನವಿ ಕೊಟ್ಟಿದ್ದಾರೆ. ನಾನು ಇದನ್ನು ಮಂತ್ರಿಯವ್ರಿಗೂ ಕೂಡ ಗಮನಕ್ಕೆ ತರ್ತೀನಿ. ನಾನು ಆಲ್ರೆಡಿ DFOನ ಕರೆಸಿ ಇವರೆಲ್ಲರ ಮುಂದೆ ನಾನು ಅವತ್ತು ಮಾತಾಡ್ಸಿದ್ದೀನಿ, ಈ ರೀತಿ ಆಗಿದೆ, ನಮ್ಮ ಕ್ರಮ ತಗೋಬೇಕು ಅಂತ. ಅವ್ರನ್ನ ನೋಡ್ಬಿಟ್ಟು ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ. ಇದನ್ನು ಕ್ರಮನ ತಗೊಂಡಾಗ ನಾನು ಅಧಿವೇಶನದಲ್ಲೂ ಕೂಡ ಹೋರಾಟ ಮಾಡ್ತೀನಿ. ಎಲ್ಲರ ಸಹಕಾರದಿಂದ ಅವನ ಮೇಲೆ ಸೂಕ್ತ ಕ್ರಮ ತಗೊಳ್ಳೋ ತನಕ ಖಂಡಿತವಾಗ್ಲೂ ಹೋರಾಟ ಮಾಡ್ತೀನಿ. ಅದೇ ರೀತಿಯಲ್ಲಿ ಇವ್ರ ಮೇಲೆ ಏನು ಅನಾವಶ್ಯಕ ಇಲ್ಲ ಸಲ್ಲದ ಆಪಾದನೆಯನ್ನು ಮಾಡಿದ್ದಾರೆ, ತನಿಖೆ ಮಾಡಿ ಬಿ ರಿಪೋರ್ಟ್ ಹಾಕಿ ಇವ್ರನ್ನ ಕ್ಲೋಸ್ ಮಾಡಬೇಕು ಅಂತ ಕೂಡ ನಾನು ಒತ್ತಾಯವನ್ನು ಮಾಡ್ತೀನಿ.
ಮರಡಿಕೆರೆ ಗ್ರಾಮದಲ್ಲಿ ಈ ಘಟನೆಗಳಾಗ್ತದೆ. ಸೊ ನಾನು ಅದೇ ಹೋಬ್ಳಿನಾದ್ರಿಂದ ಒಂದು ಮನೆ ಕಟ್ಟೋದಕ್ಕೆ ಎಷ್ಟು ಕಷ್ಟ ಇದೆ. ಸಾಮಾನ್ಯವಾಗಿ ನಾವು ಒಂದು 6 ತಿಂಗಳು ಫೌಂಡೇಶನ್ ಹಾಕಕ್ಕೆ, 2 ವರ್ಷ ಗೋಡೆ ಇಡಕ್ಕೆ, 3 ವರ್ಷ, 3-4 ವರ್ಷ ಬೇಕು ಒಂದು ಮನೆ ಕಟ್ಟಕ್ಕೆ. ಏಕಾಏಕಿ ಬಂದು ಧ್ವಂಸ ಮಾಡ್ತಾರೆ ಅಂದ್ರೆ ಯಾವ ಮಟ್ಟದ ಅವನು ಪ್ರವೃತ್ತಿ ಹೊಂದಿದ್ದಾನೆ. ದಲಿತರು ಮನೆ ಕಟ್ಬೇಕಾದ್ರೆ ಸಂಘದಲ್ಲಿ ಸಾಲ ಮಾಡಿರ್ತಾರೆ, ಚೀಟಿ ತಗೊಂಡಿರ್ತಾರೆ, ನೆಂಟರಿಷ್ಟು ತಾವು ಸಾಲ ಮಾಡಿ ತಂದು ಕಟ್ಟಿರ್ತಾರೆ. ನಾವು ಕಟ್ಕೊಳ್ಳೋ ಒಂದು ಗೂಡಿಗೆ ಬಂದು ಬೆಂಕಿ ಇಡ್ತಾನಂದ್ರೆ ಯಾವ ಮಟ್ಟದ ಅವ್ರ ಮನಸ್ಥಿತಿ ಇದೆ. ನಾವು ಹಳ್ಳಿ ಜನ ಒಂದು ಹಕ್ಕಿ ಗೂಡು ಕಟ್ಟಿದ್ರೆ ನಾವು ಮುಟ್ಟಕ್ ಹೋಗಲ್ಲ, ಮೊಟ್ಟೆ ಮತ್ತೆ ಮರಿ ಆಗಲ್ಲ, ವ್ಯತ್ಯಾಸಗಳಾಗ್ತವೆ ಅಂತ ಹೇಳಿ ನಾವು ಕೃಷಿ ಮಾಡೋರು ಅಕ್ಕಿ ಗೂಡ್ನ ಮುಟ್ಟಲ್ಲ, ಈ ಮನುಷ್ಯ ಮನೆನ ಧ್ವಂಸ ಮಾಡ್ತಾನಂದ್ರೆ ಯಾವ ಮಟ್ಟದ ಅವನು ಮನಸ್ಥಿತಿ ಇಟ್ಕೊಂಡಿದ್ದಾನೆ, ಯಾವ ಮಟ್ಟದ ನಮ್ಮ ಜಾತಿ ವಿರುದ್ಧ ವ್ಯವಸ್ಥಿತವಾಗಿದ್ದಾನೆ. ಆಯ್ತು, ಕಾನೂನು ವ್ಯವಸ್ಥೆ ಒಳಗೆ FIR ಆಗುತ್ತೆ ಅಟ್ರಾಸಿಟಿ. ಸೊ ಇಲ್ಲಿನ DYSP ತನಿಖಾಧಿಕಾರಿ DYSP atrocity ಆದ್ರೆ ಅರೆಸ್ಟ್ ಮಾಡ್ಬೇಕಲ್ವಾ? ಎಷ್ಟು ದಿವಸ ಬೇಕು ಒಬ್ಬನ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಕ್ಕೆ? ಬೇಲ್ ಸಿಕ್ಬಿಡುತ್ತೆ, ಆಮೇಲೆ ಮತ್ತೆ ಬಂದು ಸೀಟಾಗಿ ಕೂತ್ಕೊಳ್ತಾನೆ. ನಮ್ಮೂರಲ್ಲಿ ಏನಾದ್ರು ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಮೂಲೆ ಸೇರ್ಕೋತಾರೆ, ಫೋನ್ ಸ್ವಿಚ್ ಆಫ್ ಮಾಡಿ. ದಲಿತರು ಕೌಂಟರ್ ಕೇಸ್ ಮಾಡ್ತಾರೆ. ಯಾವ ತರ ಕೌಂಟರ್ ಮಾಡ್ತಾರೆ? ನಮ್ಮ ದಲಿತರು ಯಾರು ಫೈಲ್ ಇಟ್ಕೊಂಡು ಸ್ವಾಮಿ ಒಂದ್ ಮಾಡ್ಕೊಡಿ ತಗೊಳ್ಳಿ 500 ಐತೆ 1000 ಐತೆ ಅಂತ ಟೇಬಲ್ ಅಡಿ ಇಡೋ ಜನ ನಾವು ದೌರ್ಜನ್ಯ ಮಾಡಕ್ಕಾಗತ್ತೇನ್ರಿ ಇಲಾಖೆಯಲ್ಲಿ ಹೋಗಿ? ಯಾವ ಮಟ್ಟಕ್ಕೆ ಇವ್ರು ಕೌಂಟರ್ ಕೇಸ್ ಮಾಡ್ತಾರೆ? ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆಯಲ್ಲಿ? ಇದು ನಿಜವಾಗ್ಲೂ ಪೊಲೀಸ್ ಇಲಾಖೆ ದೌರ್ಜನ್ಯ ಇದು ನಮಗೆ ನೇರವಾಗಿ. ಯಾವ ಮಟ್ಟಕ್ಕೆ ಅದು ಕೌಂಟರ್ ಆಗುತ್ತೆ? ನಾವು ಫಾರೆಸ್ಟ್ ಅಧಿಕಾರಿಗಳಿಗೂ ಕುತ್ತಿಗೆ ಪಟ್ಟಿ ಕೈ ಹಾಕಿದ್ವಾ? ಈ ಹುಡುಗರ ಮೇಲೆ 5-6 ಜನ ಮೇಲೆ ಕೇಸ್ ಮಾಡಿದಾರಲ್ಲ, ಕುತ್ತಿಗೆ ಪಟ್ಟಿ ಕೈ ಹಾಕಿದ್ವಾ ಹೇಳಿ? ನಾವು ಕಾಲರ್ ಪಟ್ಟಿ ಹಿಡಿಯೋ ಜನವ, ಕತ್ತಿನ ಪಟ್ಟಿ ಹಿಡಿಯೋ ಜನವ, ಟೇಬಲ್ ಮೇಲೆ ಕಾಲ್ ಮೇಲೆ ಕಾಲ ಕೇಳೋ ಜನವ? ಬಹುತೇಕ ಬಹುಜನರು ನಾವು ಅನ್ನಕ್ಕೆಲ್ಲ ಜನ ಕೂಲಿ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಸೋಲ ಮಾಡ್ಕೊಂಡು ಮನೆ ನನ್ನ ಮನೆ ಓದ್ತಾ ಇದೆ ಅಂತ ಕೇಳೋದು ತಪ್ಪ? ಕಾನೂನು ಯಾವ ವ್ಯವಸ್ಥೆ ಒಳಗಿದೆ? ನನ್ನ ಮನೆ ಹಾಳು ಮಾಡ್ತಾ ಇದ್ರಿ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬಂದರೆ, ನನ್ನ ಸಂಸಾರ ಹಾಳಾಗ್ತಾ ಇದೆ, ಚಿಕ್ಕ ಮಗು ಇಟ್ಕೊಂಡ್ ಬಂದಿದ್ದೀನಿ, ನಾನು ಏನ್ ಮಾಡ್ಕೋಬೇಕಂತ ಯೋಚನೆ ಮಾಡಿದ್ರೆ ಕೇಳಿದ್ರೆ ಕೌಂಟರ್ ಕೇಸ್ ಮಾಡ್ತಿರಲ್ಲ ಸ್ವಾಮಿ. ನಮ್ ಕೇಸ್ ಕೊಟ್ರೆ ಒಂದು ವಾರ ಡಿಲೇ ಮಾಡಿ ಇಟ್ಕೋತಿರಲ್ಲ, ಯಾವ ಮಟ್ಟಕ್ಕೆ ಸರಿ ಇದು? ಆಯ್ತು, ಇಷ್ಟು ದಿನ ಇಷ್ಟು ದಿನಗಳು ಬೇಕಾ ಈ ಹೀನಾಯ ಅಫೆನ್ಸ್ ನ ಅರೆಸ್ಟ್ ಮಾಡಕ್ಕೆ? ಯಾವ ಪರ್ಮಿಷನ್ ಬೇಕು ನಿಮ್ಗೆ? ಅಟ್ರಾಸಿಟಿ ಕೇಸನ್ನ ಇಮಿಡಿಯೇಟ್ ತನಿಖೆ ಮಾಡಿ ಅವನ್ನ ಅರೆಸ್ಟ್ ಮಾಡ್ಬೇಕು. ತನಿಖೆ ಅಂತ ಮುಂದೆ 2 ತಿಂಗಳು ಇರ್ತದೆ. ಅರೆಸ್ಟ್ ಮಾಡ್ದಲೆ ನೌಕರಿ ಮಾಡಕ್ ಬಿಡ್ತೀರಿ ಅಂದ್ರೆ ಈಗ ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಿಮ್ಗೆ ಗೌರವ ಇದೆ, ಎಲ್ಲೆಲ್ಲಿಂದಲೂ ಹೋಗಿ ಎಲ್ಲೆಲ್ಲೋ ಹಿಡ್ಕೊ ಬರ್ತಾರೆ, ಎಂತ ಕಳ್ಳರನ್ನು ನಕ್ಸಲೇಟರ್ನ ಇವ್ರನ್ನೆಲ್ಲ ಹಿಡಿತಾರೆ. ಆದ್ರೆ ಇವನೇ ಹಿಡಿಯಕ್ಕಾಗಲ್ವಾ? ಅಷ್ಟು ಪವರ್ಫುಲ್ ಹಂಗಾರೆ ಅಂದ್ರೆ ಅಷ್ಟು ಭಯ ಇದೆಯಾ ನಿಮ್ಗೆ? ಅಷ್ಟು ಪ್ರಭಾವ ಬಳಸಿದಾನೆ ಇವನು ಈತ. ಒಂದ್ ಮನೆ ಹಾಳು ಮಾಡಿದಾನೆ, ಅಷ್ಟು ಪ್ರಭಾವ ಬಳಸಿದಾನ? ದಯಮಾಡಿ ದಲಿತರು ಮನೆ ಕಟ್ಟಕ್ಕೂ ಬಿಡ್ತಾ ಇಲ್ಲ ಅಂದ್ರೆ ಈ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಅಂಬೇಡ್ಕರ್ ಕೊಟ್ಟರೆ ಸಂವಿಧಾನದೊಳಗೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ನಿನ್ನ ಯಾವ ಮಟ್ಟಕ್ಕೆ ನಾವು ಬದುಕಬೇಕು ಅಂತ ಯೋಚನೆ ಮಾಡಬೇಕು ಬಂಧುಗಳೇ. ನಾವೆಲ್ಲರೂ ಕೂಡ ಸೆಲ್ಫ್ ಆದಿಯಾಗಿ ನಾವೆಲ್ಲ ಹುಷಾರಾಗಿರ್ಬೇಕು. ಇವತ್ತು ಅವನ ಮನೆ ಕೆಡಗರೆ ನಿನ್ನ ಯಾರ್ಯಾರ ಮನೆ ತಕ್ಕ ಜಾಸ್ತಿ ಬರ್ತವೆ ಗೊತ್ತಿಲ್ಲ. ದಯಮಾಡಿ ಇದು ನೋವಿನ ಸಂಗತಿ.
ಈಗಾಗಲೇ.